ಮತ್ತೆ ತನ್ನ ಜೊತೆಯಾಗಿ ಕರ್ಕೊಂಡು ಹೋಗಬೇಕು ಅಂತ ಕಾಂಗ್ರೆಸ್ ಅತಿ ದೊಡ್ಡ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಪ್ರಮುಖವಾಗಿ ಒಬಿಸಿ ಅದರ ಸಮಿತಿಯ ಅಧ್ಯಕ್ಷರಾಗಿ ಆಲ್ರೆಡಿ Siddaramaiah ನವರನ್ನ ನೇಮಕ ಮಾಡಲಾಗಿದೆ. ಬಟ್ ಅವರ ನೇತೃತ್ವದಲ್ಲೇ ಈಗ ಸಭೆ ಮಾಡೋದಕ್ಕೆ ನಿರ್ಧಾರ ಆಗಿದೆ. ಸಿಎಂ ನೇತೃತ್ವದಲ್ಲೇ ಸಕ್ಸಸ್ ಆಗುತ್ತಾ ಈ ಮೀಟಿಂಗ್? ರಾಹುಲ್ ಸೂಚನೆಯ ಮೇರೆಗೆ ಒಬಿಸಿ ಸಲಹಾ ಮಂಡಳಿಯನ್ನ ಸ್ಥಾಪನೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಒಬಿಸಿ ಸಲಹಾ ಮಂಡಳಿಯ ಮೊದಲ ಸಭೆ ಮಾಡೋದಕ್ಕೆ ತೀರ್ಮಾನ ಆಗಿದ್ದು, ರಾಷ್ಟ್ರಮಟ್ಟದ ಬದಲಾವಣೆಗೆ ನಾಂದಿ ಹಾಡುತ್ತಾ ಈ AHINDA ವರ್ಗ. ಹೋರಾಟದ ಬಗ್ಗೆ ಒಬಿಸಿ ಸಲಹಾ ಮಂಡಳಿಯ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. AHINDA ಇತಿಹಾಸವನ್ನ ಸಿಎಂ Siddaramaiah ನವರೇ ಬಿಚ್ಚಿಡ್ತಾರಂತೆ. ಅಧಿಕಾರ, ಗೌರವ, ಅವಕಾಶ ಮೂರು ತಂತ್ರಗಳೊಂದಿಗೆ ಚರ್ಚೆ ಮಾಡುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಮೂರನ್ನ AHINDA ವರ್ಗಕ್ಕೆ ನೀಡಬೇಕು ಅನ್ನುವಂತಹ ಪ್ರಸ್ತಾವನೆ. ದೇಶದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಈ ರೀತಿ ಕಾಂಗ್ರೆಸ್ ಒಬಿಸಿ ತಂತ್ರಗಾರಿಕೆಯನ್ನ ರೂಪಿಸಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಬಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಯಾಕೆ ಇದ್ದಕ್ಕಿದ್ದಂತೆ ಒಬಿಸಿ ಸಲಹಾ ಸಮಿತಿಯನ್ನ ಸ್ಥಾಪನೆ ಮಾಡಲಾಯಿತು, ಅದಕ್ಕೆ ಅಧ್ಯಕ್ಷರಾಗಿ Siddaramaiah ನವರನ್ನ ನೇಮಕ ಮಾಡ್ತಾರೆ ಅಂದ್ರೆ ಕಾರಣ ಏನಿರಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಬಟ್ ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ತೆಗೆದುಕೊಳ್ಳಿ ನೀವು, AHINDA ವರ್ಗಗಳ ಒಬ್ಬ ಉತ್ತಮ ನಾಯಕನಾಗಿ, ಅತ್ಯುತ್ತಮ ನಾಯಕನಾಗಿ ಕಾಣ ಸಿಗೋದು ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಾಲಿಗೆ Siddaramaiah ನವರೇ. ಬರೀ ರಾಜ್ಯಕ್ಕೆ ಮಾತ್ರ ಅಲ್ಲ, ಇಡೀ ದೇಶದಲ್ಲೂ ಕೂಡ Siddaramaiah ನವರನ್ನ ಹೊರತುಪಡಿಸಿ ಈ AHINDA ವರ್ಗಗಳ ನಾಯಕ, ಅಷ್ಟು ಬಲಿಷ್ಠವಾಗಿರುವ ಶಕ್ತಿಶಾಲಿಯಾಗಿರುವಂತಹ ನಾಯಕ ಯಾರಾದ್ರೂ ಇದ್ದಾರಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಒನ್ಸ್ ಅಗೇನ್ Siddaramaiah ನವರ ಹೆಸರೇ ನೋಡೋದಕ್ಕೆ ಕೇಳೋದಕ್ಕೆ ಸಿಗುತ್ತೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂತು, ಇವರನ್ನೇ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರೆ AHINDA ವರ್ಗವನ್ನ ನಮ್ಮ ಜೊತೆಯಾಗಿ ಕರ್ಕೊಂಡು ಹೋಗಬಹುದು ಅನ್ನುವಂಥ ಪ್ಲಾನಿಂಗ್. ಪ್ರಮುಖವಾಗಿ ಯಾಕೆ ಇದ್ದಕ್ಕಿದ್ದಂತೆ ಈ ಸಲಹಾ ಸಮಿತಿಯನ್ನ, ಒಬಿಸಿ ಸಲಹಾ ಸಮಿತಿಯನ್ನ ರಚನೆ ಮಾಡಲಾಯಿತು, ಏನಿದ್ರ ಅಜೆಂಡಾ, ಏನಿದ್ರ ಪ್ಲಾನಿಂಗ್ಗಳು ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ನಿಮಗೆಲ್ಲ ಗೊತ್ತಿರಬಹುದು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಈ AHINDA ವರ್ಗ ಏನು ನಮ್ಮ ಜೊತೆಗಿದೆ ಅಂತ ಕಾಂಗ್ರೆಸ್ ಪದೇ ಪದೇ ಹೇಳ್ತಾ ಇತ್ತಲ್ಲ, ಅದೇ AHINDA ವರ್ಗ ಆಲ್ಮೋಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿಗೆ ಟರ್ನ್ ಆಗಿತ್ತು ಅಂತ. ಆ ಅಷ್ಟು ವೋಟ್ ಬ್ಯಾಂಕ್ ಕೂಡ ಬಿಜೆಪಿ ಪಾಲಿಗೆ ವರದಾನ ಆಗಿತ್ತು. ಕಾಂಗ್ರೆಸ್ ಜೊತೆಗೆ ಆ ವರ್ಗ ಇರಲಿಲ್ಲ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅನ್ನುವಂತಹ ವಿಚಾರವನ್ನ ಕಾಂಗ್ರೆಸ್ ನಾಯಕರು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈಗ ವಾಪಸ್ ಅದೇ AHINDA ವರ್ಗವನ್ನ ನಮ್ಮ ಜೊತೆಗೆ ಕರ್ಕೊಂಡು ಬರೋದು ಹೇಗೆ, ಮುಂದಿನ ಚುನಾವಣೆಯನ್ನ ಆ ವರ್ಗವನ್ನ ನಮ್ಮ ಜೊತೆಗಿಟ್ಕೊಂಡು ನಾವು ಅಧಿಕಾರದ ಚುಕ್ಕಾಣಿ ಹಿಡಿಯೋದು ಹೇಗೆ, ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆಯೇ ಕಾಂಗ್ರೆಸ್ ಮಟ್ಟ ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲೇ ಚರ್ಚೆಯಾದ ಬಳಿಕ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಒಬಿಸಿ ಸಲಹಾ ಸಮಿತಿಯನ್ನ ರಚನೆ ಮಾಡಬೇಕು, ಅದಕ್ಕೆ ಅಧ್ಯಕ್ಷ ಸದಸ್ಯರನ್ನ ನೇಮಕ ಮಾಡಿದ್ರೆ ಇಡೀ ದೇಶದಾದ್ಯಂತ ಎಲ್ಲೆಲ್ಲಿ ಯಾವ ರೀತಿಯ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಈ AHINDA ವರ್ಗ ಕಾಂಗ್ರೆಸ್ ಜೊತೆಗಿಲ್ಲ, ಯಾಕೆ ದೂರ ಆಗ್ತಾ ಇದೆ, ಅವರ ಓಟ್ಗಳು ಯಾಕೆ ಬಿಜೆಪಿಗೆ ಕನ್ವರ್ಟ್ ಆಯಿತು, ಮುಂದಿನ ಚುನಾವಣೆಯಲ್ಲಿ ಆ ಓಟ್ಗಳನ್ನ ವಾಪಸ್ ಕಾಂಗ್ರೆಸ್ಗೆ ತರೋದು ಹೇಗೆ, ಏನೆಲ್ಲ ತಂತ್ರಗಾರಿಕೆಗಳನ್ನ ಮಾಡಬಹುದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಈ ಸಲಹಾ ಸಮಿತಿ, ಒಬಿಸಿಯ ಸಲಹಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಅದಕ್ಕೆ ಅಧ್ಯಕ್ಷರನ್ನಾಗಿ Siddaramaiah ನವರನ್ನ ನೇಮಕ ಮಾಡಲಾಗಿದೆ. ಆಗಲೇ ಹೇಳಿದೆ, ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ನೀವು ಯಾವುದೇ ರಾಜ್ಯ ಅಂತ ಗಮನಿಸಿದ್ರು ಕೂಡ AHINDA ವರ್ಗದ ಒಬ್ಬ ಉತ್ತಮ ನಾಯಕನಾಗಿ Siddaramaiah ನವರೇ ಮುನ್ನೆಲೆಯಲ್ಲಿ ನಿಂತ್ಕೊಳ್ತಾರೆ. ಅವ್ರನ್ನ ಬಿಟ್ರೆ ನೆಕ್ಸ್ಟ್ ಆಪ್ಷನ್ ಕಾಂಗ್ರೆಸ್ ಪಾಳೆಯದಲ್ಲಿ ಇರಲಿಲ್ಲ ಅಂತ. ಹಾಗಾಗಿ ಅವರನ್ನೇ ಅಧ್ಯಕ್ಷರನ್ನಾಗಿ ಕೂಡ ನೇಮಕ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕು. ಯಾಕೆ ಈ ಸಲಹಾ ಸಮಿತಿ ಬೇಕಾಗಿತ್ತಪ್ಪ, ಪ್ರಮುಖವಾಗಿ ನಿಮ್ಮ ಅಜೆಂಡಾ ಏನು, ಏನ್ ಚರ್ಚೆ ಮಾಡ್ತೀರಿ ಅಂತ ಆದ್ರೆ, ಮಾಧ್ಯಮಗಳ ಮುಂದೆ ಈ ನಾಯಕರು ಅಂದ್ರೆ Siddaramaiah ನವರು ಆದಿಯಾಗಿ ಯಾರೆಲ್ಲ ಅದರಲ್ಲಿ ಸದಸ್ಯರಾಗಿದ್ದಾರಲ್ಲ, ಅವರು ಹೇಳುವಂತಹ ಉತ್ತರ ಏನಪ್ಪಾ ಅಂದ್ರೆ, ಈ AHINDA ವರ್ಗಗಳ ಅಭಿವೃದ್ಧಿಯ ವಿಚಾರ, ಅವರ ಏಳಿಗೆಯ ವಿಚಾರ, ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರ ಜೊತೆಗೆ ನಿಂತುಕೊಳ್ಳಬೇಕಾದಂತಹ ಅನಿವಾರ್ಯತೆ ಕಾಂಗ್ರೆಸ್ ಪಾಳೆಯಕ್ಕಿದೆ. ಹಾಗಾಗಿ ಎಲ್ಲೆಲ್ಲಿ ಏನ್ ರೀತಿಯ ಸಮಸ್ಯೆಗಳು AHINDA ವರ್ಗಕ್ಕೆ ಆಗ್ತಾ ಇದೆ ಅದನ್ನ ಫೈಂಡ್ ಔಟ್ ಮಾಡಿ ಸಾರ್ಟ್ ಔಟ್ ಮಾಡುವಂತಹ ಕಾರ್ಯಕ್ರಮಗಳು ಆಗಾಗ ಆಗ್ತಾ ಇರುತ್ತೆ. ಸೊ ಆ ವರ್ಗಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳನ್ನ ಕೂಡ ನಾವು ಮಾಡ್ತೀವಿ ಅನ್ನುವಂತಹ ವಿಚಾರಗಳನ್ನ ಕಾಂಗ್ರೆಸ್ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ಅದರ ಮೊದಲ ಸಭೆ ನಡೆಯುತ್ತೆ, ಬೆಂಗಳೂರಿನಲ್ಲೇ ನಡೀತಾ ಇರೋದ್ರಿಂದ ಬಹಳ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಸೊ ಎಷ್ಟರ ಮಟ್ಟಿಗೆ ಈ ಸಭೆಗಳು ಸಕ್ಸಸ್ ಆಗುತ್ತೆ, ಆ ಮೂಲಕ AHINDA ವರ್ಗವನ್ನ ತನ್ನ ಜೊತೆಗೆ ಉಳಿಸಿಕೊಳ್ಳುವಂತಹ ಕಾಂಗ್ರೆಸ್ನ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಈ ವರ್ಗ ಕಾಂಗ್ರೆಸ್ ಜೊತೆಗೆ ಹೋಗುತ್ತಾ, ಇದೆಲ್ಲವೂ ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಅದೆಲ್ಲದಕ್ಕೂ ಕೂಡ ಸಭೆಯ ಬಳಿಕ ಉತ್ತರ ಸಿಗಬೇಕಾಗುತ್ತೆ.